ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri ಹಾಗೂ ಕೆ ಎಂ ವೀರೇಶ್ ಅವರು ನಮ್ಮ chitraloka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಕೋರ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನೊಂದು ವಿಶೇಷವಾದ ಮನೆಗೆ ಬಂದಿದ್ದೀನಿ. ಇದು ಯಾರ ಮನೆ ಅಂತ ಹೇಳಿದ್ರೆ ಹೆಸರಾಂತ ಕಲಾವಿದ, ನಿರ್ದೇಶಕ, ನಿರ್ಮಾಪಕ, ನಾಟಕಕಾರ ಶ್ರೀಯುತ ಹೊನ್ನಪ್ಪ ಭಾಗವತರ್ ಅವರ ಮಗಳ ಮನೆಗೆ ಬಂದಿದ್ದೀನಿ. ಅವರ ಅಳಿಯ ಈ ಮನೆನ ಕಟ್ಸಿದ್ದಾರೆ. ಇದು ಕೂಡ ಚಿತ್ರೀಕರಣಕ್ಕೆ ಕೊಡ್ತಾ ಇದ್ದಾರೆ. ಅವತ್ತಿನ ಹೆಸರು ಅನಂತು ಅಂತ. ಬನ್ನಿ, ಮನೆ ಒಳಗೆ ಏನೇನಿದೆ ಅಂತ ನಾನು ಅವರ ಮುಖಾಂತರನೇ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಹೋಗೋಣ. ಬನ್ನಿ ವೀಕ್ಷಕರೇ, ಇದು ಶ್ರೀಯುತ ಹೊನ್ನಪ್ಪ ಭಾಗವತರವರ ಮಗಳ ಮನೆ. ಅವರ ಅಳಿಯ ಶ್ರೀಯುತ ಅನಂತು ಅವರು ಅನಂತು ಅವರು ಇಲ್ಲೇ ಇದ್ದಾರೆ. ಅವ್ರನ್ನು ಮಾತಾಡ್ಸೋಣ. ಈ ಮನೆ ಬಗ್ಗೆ ಅವ್ರ ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ಹೇಳದ್ನಲ್ಲ ವೀಕ್ಷಕರೇ, ಶ್ರೀಯುತ ಹೊನ್ನಪ್ಪ ಭಾಗವತ್ ಅವರ ಮಗಳು ಭುವನೇಶ್ವರಿ ಅಂತ ಹೇಳಿ, ಇವರು ಅವರ ಅಳಿಯ ಅನಂತು ಅಂತ ಹೇಳಿ ಇದನ್ನ ಆ ಚಿತ್ರೀಕರಣಕ್ಕೆ ಕೊಡಬೇಕು ಅಂತ ಹೇಳಿ ಅನ್ಕೊಂಡಿದ್ದಾರೆ. ಅವರು ಕೂಡ ಕಲಾವಿದರ ಕುಟುಂಬದವರು. ಕಲಾವಿದರದ ಅಂದ್ರೆ ಚಿತ್ರೀಕರಣ ಹೇಗ್ ಮಾಡ್ತಾರೆ, ಏನು ಎತ್ತಂತ ಎಲ್ಲವೂ ವಿಶೇಷವಾಗಿ ಅವ್ರಿಗೂ ಗೊತ್ತಿದೆ. ಅನಂತ ಸರ್, ಈ ಮನೆಯಲ್ಲಿ ಏನೇನ್ ವಿಶೇಷತೆಗಳಿದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಾವೇ ತಿಳಿಸ್ಕೊಡ್ಬೇಕು ಸರ್.
ಈ ಮನೆ ಬಂದು ಏನು ಪೈಪ್ ಲೈನ್ ಮುಖ್ಯ ರಸ್ತೆ ಒಂದು ಉತ್ತ ಒಳ್ಳೆಯ ರಸ್ತೆಯಲ್ಲಿ ಇದೆ.
ಹ್ಮ್
ಈ ಮನೆಯ ವೈಶಿಷ್ಟ್ಯ ಅಂದ್ರೆ ಇದರ ವಿನ್ಯಾಸ ಬಹಳ ಕಲಾತ್ಮಕವಾಗಿ ಮಾಡಿದ್ದಾರೆ.
ಓಕೆ.
ಇದು ಚಲನಚಿತ್ರದ ಶೂಟಿಂಗಿಗೆ ಅಂದ್ರೆ ಚಿತ್ರೀಕರಣಕ್ಕೆ ಪ್ರಮುಖವಾಗಿ ಒಳ್ಳೆಯ ಒಂದು ಮನೆ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ.
ಹ್ಮ್
ನನಗೆ ಸಿನಿಮಾ ರಂಗದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ಇದ್ದು ನಾಲ್ಕು ಚಿತ್ರಗಳನ್ನ ನಿರ್ಮಾಣ ಮಾಡಿದಾಗ ಈ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಏನೆಲ್ಲ ತೊಂದರೆಗಳಾಗ್ತದೆ, ಎಲ್ಲ ಸೆಟ್ ಮಾಡಬೇಕು ಅಂದ್ರೆ ಅದು ದುಂದು ವೆಚ್ಚ ಆಗುತ್ತೆ. ಈ ಮನೆಗಳನ್ನ ಬಾಡಿಗೆಗೆ ತಗೊಂಡು ಚಿತ್ರೀಕರಣ ಮಾಡಿ ಆದಷ್ಟು ಕಮ್ಮಿ ಅವಧಿಯಲ್ಲಿ ಚಲನಚಿತ್ರಗಳನ್ನ ಬೇಗ ಮುಗಿಸಿದ್ರೆ ಅವ್ರಿಗೂ ಅವರ ಬ ಏನು ಬಡ್ಜೆಟ್ ಏನಿರುತ್ತೆ ಅದನ್ನು ಕಮ್ಮಿ ಮಾಡ್ಕೋಬಹುದು. ಆದ್ರಿಂದ ಇಂಥ ಕಲಾತ್ಮಕ ಮನೆಗಳನ್ನ ಚಿತ್ರೀಕರಣಕ್ಕೆ ಬಳಸ್ಕೊಂಡ್ರೆ ಇದು ನಾಲ್ಕಾರು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ.
ಖಂಡಿತವಾದ ಸರ್. ಸರ್, ಇದು ಬಂದು ಸಿಟ್ಟಿಂಗ್ ಏರಿಯಾ. ಹ್ಮ್ ಮನೆ ಒಳಗಡೆ ಇನ್ನು ಏನೇನಿದೆ ಅಂತ ಒಂಚೂರು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಈ ಬನ್ನಿ ಬನ್ನಿ ಇಲ್ಲೂ ಇದು ಡೈನಿಂಗ್ ಹಾಲು.
ಹಾ ಸರ್.
ಸುಮಾರು ಹತ್ತು ಜನ ಇಲ್ಲಿ ಊಟ ಮಾಡ್ಕೊಳ್ಬೋದು.
ಹಾ,
ಇದರ ಪಕ್ಕದಲ್ಲಿ ಉಯ್ಯಾಲೆ ಒಂದು ವ್ಯವಸ್ಥೆ ಇದೆ.
ಇದು ಒಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜ್ ನಲ್ಲೂ ಒಂದು ಉಯ್ಯಾಲೆ, ಒಂದಷ್ಟು ಪಾರ್ಟ್ಸ್ ಜೋಡಿಸ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಒಂದು ಉಯ್ಯಾಲೆ, ಹಾ ಇಲ್ಲ ಪಾರ್ಟ್ಸ್ಗಳು ಹ್ಮ್
ಅಂದ್ರೆ ಚಿತ್ರೀಕರಣಕ್ಕೆ ಅನುಕೂಲ ಆಗಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಕಟ್ಟಿದ್ದಾರೆ.
ಆ ರೀತಿಯಾದ ವ್ಯವಸ್ಥೆಯನ್ನೆಲ್ಲ ನಾವು ಮಾಡ್ಕೊಡ್ತೀವಿ.
ಹಾ ಸರ್.
ಅದ್ರ ಬಗ್ಗೆ ಏನು ನನಗೆ ಇದಿಲ್ಲ.
ಹಾ
ಯಾಕಂದ್ರೆ ಕಲಾವಿದರಿಗೆ ಮತ್ತು ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಸೂಕ್ತವಾದ ಒಂದು ಸನ್ನಿವೇಶ ನಾನು ಮಾಡ್ಕೊಡ್ಬೇಕಾಗತ್ತೆ.
ಹಾ ಸರ್. ಹ್ಮ್
ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಇದು ಈ ರೂಮ್ ತೋರಿಸ್ಬೇಕು.
ಇಲ್ಲಿ ಬನ್ನಿ ವೀಕ್ಷಕರೇ.
ಇದು ಕಿಚನ್, ದೊಡ್ಡದಾಗಿ ದೊಡ್ಡದಾದ ಕಿಚನ್ ಇದೆ.
ಕಿಚನ್. ಹಾ ಸರ್. ಅಂದ್ರೆ ಚಿತ್ರೀಕರಣಕ್ಕೆ ಹೇಗೆ ವರ್ಕಿಂಗ್ ಸ್ಪೇಸ್ ಇರಬೇಕು, ಅವ್ರು ಲೈಟ್ಸ್ ಹಾಕೋದಕ್ಕಾಗ್ಲಿ ಕ್ಯಾಮ್ರಾ ಇಟ್ಕೊಳ್ಳೋದಕ್ಕಾಗ್ಲಿ ಒಂದು ದೊಡ್ಡ ಕಿಚನ್ ಇದೆ.
ಹ್ಮ್
ನಿಜವಾಗ್ಲೂ ಇದು ತುಂಬಾ ಅನುಕೂಲಕರವಾಗಿದೆ ಸರ್.
ಹ್ಮ್
ಈ ಮನೆಯಲ್ಲಿ ಎಷ್ಟು ಬೆಡ್ರೂಮ್ ಕಟ್ಟಿದ್ದೀರಾ ಸರ್ ತಾವು?
ಒಟ್ಟು ಏಳು ಬೆಡ್ರೂಮ್ ಇದೆ.
ಒಟ್ಟು ಏಳು ಬೆಡ್ರೂಮ್ ಇದೆ.
ಏಳು ಬೆಡ್ರೂಮ್ ಇದೆ.
ಹಾ
ಒಂದು ಒಂಬತ್ತು ಟಾಯ್ಲೆಟ್ಸ್ ಇದೆ.
ಓಕೆ,
ಸ್ನಾನದ ಮನೆಗೆ ಕೊಠಡಿಗಳಿದೆ. ವಿಶಾಲವಾಗಿ ಮೇಲ್ಗಡೆ ಒಂದು ಪಾರ್ಟಿ ಹಾಲ್ ಇದೆ. ಜನಗಳು ಚಿತ್ರೀಕರಣಕ್ಕೆ ಬಂದವರಿಗೆ ಮಲಗಲಿಕ್ಕೂ ವ್ಯವಸ್ಥೆ ಮಾಡ್ಕೊಳ್ಬೋದು.
ನಡೀರಿ ಸರ್, ಎಲ್ಲವೂ ತೋರ್ಸ್ಕೊಡಿದ್ರಂತೆ. ನೋಡಿ ವೀಕ್ಷಕರೇ, ಇದೊಂದು ಮಾಡಿ ಮೇಲೆ ಬಂತು ಅಂದ್ರೆ ಇದೊಂದು ಪ್ಯಾಸೇಜ್ ಇದೆ. ಆ ಇದು ಆಕ್ಚುಲಿ ಡೂಪ್ಲೆಕ್ಸ್ ಬಿಲ್ಡಿಂಗ್ ಇದು. ಈ ಕಡೆ ಬಂತು ಅಂದ್ರೆ ಇಲ್ಲಿ ಒಂದು ಹಾಲ್ ಇದೆ. ಇದೇ ಮನೆಗೆ ಸಂಬಂಧಪಟ್ಟಿದ್ದು ಇಲ್ಲೊಂದು ಹಾಲ್ ಇದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದೊಂದು ಹಾಲ್ ಮಾಡಿದ್ದಾರೆ. ಇದು ಓಲ್ಡ್ ಫರ್ನಿಚರ್ಸ್. ಅಂದ್ರೆ ನೀವು ನಾವು ಚಿತ್ರೀಕರಣ ಟೈಮ್ ನಲ್ಲಿ ಎರಡು ಮನೆ ಅಂತ ನಾವು ತೋರ್ಸೋದಕ್ಕೂ ಕೂಡ ಇಲ್ಲಿ ಇಂಡಿವಿಜುವಲ್ ಫರ್ನಿಚರ್ಸ್ ಇದೆ.
ಅದನ್ನ ಬಳಸ್ಕೊ
ಮೇಲೆ ಕೆಳಗಡೆ ನಾವು ಎರಡನ್ನೂ ಚೀಟ್ ಮಾಡಿ ಯೂಸ್ ಮಾಡ್ಕೋಬಹುದು, ಎರಡೆರಡು ಫರ್ನಿಚರ್ಸ್ ಇರೋದ್ರಿಂದ. ಈ ಕಡೆ ಬಂತು ಅಂದ್ರೆ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಇದು ಒಂದು ವಿಶಾಲವಾದ ಬೆಡ್ರೂಮು ಇದೇ. ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ ಒಂಚೂರು ವಾಲ್ ಪೋಸ್ಟರ್ಸ್ ಅವು ಹಾಕಿದ್ರೆ ಎರಡೆರಡು ಬೆಡ್ರೂಮ್ ನ ನಾವು ಇಲ್ಲೇ ಶೂಟಿಂಗ್ ಮಾಡ್ಕೋಬಹುದು.
ಇಲ್ಲೇ ಮಾಡು.
Simple thing. ಆಮೇಲೆ ಇದು ಅಟ್ಯಾಚ್ಡ್ ಟಾಯ್ಲೆಟ್ ಮಾಡಿದ್ದಾರೆ. ಯಾವುದೇ ಒಂದು ಚಿತ್ರೀಕರಣಕ್ಕೂ ಆ ಅನುಕೂಲ ಆಗೋ ರೀತಿ ಈ ಮನೆಯನ್ನ ಕಟ್ಟಿದ್ದಾರೆ ಸರ್.
ಲೇಟೆಸ್ಟ್.
ಇನ್ನೂ ಒಂದು ದೊಡ್ಡ ಬೆಡ್ರೂಮ್ ಇದೆ ಅಂತ ಹೇಳಿದ್ರೆ ಆ ಕಡೆ ಇದೆಯಾ?
ಹೌದು, ಅಲ್ಲೇ ಇದೆ. ಹಾ,
ಬನ್ನಿ ವೀಕ್ಷಕ, ಇಲ್ಲೊಂದು ದೊಡ್ಡ ಬೆಡ್ರೂಮ್ ಇದೆ ನೋಡಿ. ಇದೊಂದು ವಿಶಾಲವಾದ ಬೆಡ್ರೂಮು. ಕ್ಯಾಮ್ರಾ ಇಡೋದಕ್ಕೆ, ಲೈಟ್ಸ್ ಹಾಕ್ಲಿಕ್ಕೆ ಎಲ್ಲ ರೀತಿಯ ಅನುಕೂಲ ಇದೆ. ಎಲ್ಲವೂ ಟೀ ಕುಡ್ಡಲ್ಲಿ ಮಾಡ್ಸಿದ್ದಾರೆ. ಫರ್ನಿಚರ್ಸ್, ವಾರ್ಡ್ರೋಬ್ ಪ್ರತಿಯೊಂದು ಟೀ ಕುಡ್ಡಲ್ಲಿ ಮಾಡ್ಸಿದ್ದಾರೆ. ಒಂದು ಪಾರ್ಟಿ ಹಾಲ್ ಇದೆ ಅಂತ ಹೇಳಿದ್ರಿ, ಅದು ಎಲ್ಲಿದೆ ಸರ್ ಅದು?
ಮೇಲ್ಗಡೆ ಅದು ಎರಡನೇ ಮಾಡಿ ಮೇಲೆ.
ಹೌದಾ, ಅದನ್ನು ನೋಡ್ಸ್ಕೊಳ್ಳೋಣವಾ?
ಹಾಂ, ಬನ್ನಿ ಮೇಲೆ.
ಬನ್ನಿ.
ಇದೆ ಸ್ಕ್ರೀನು ಎಲ್ಲ ವ್ಯವಸ್ಥೆ ಇದೆ.
ಹೌದು ಸರ್, ಬನ್ನಿ ವೀಕ್ಷಕರೇ. ಹೀಗೆ ಬಂತು ಅಂದ್ರೆ ಇಲ್ಲೊಂದು ಲಿಫ್ಟ್ ಇದೆ. ಇದ್ರ ಮೇ ಇದ್ರೊಳಗಡೆಯಿಂದ ಹೋದ್ರೆ ಲಾಸ್ಟ್ ಫ್ಲೋರ್ ಅಲ್ಲಿ ಒಂದು ಪಾರ್ಟಿ ಹಾಲ್ ಮಾಡಿದ್ದಾರೆ. ಅದನ್ನ ಜನರಲ್ ಆಗಿ ನಾವು ಚಿತ್ರೀಕರಣಕ್ಕೂ ಉಪಯೋಗಿಸ್ಬೋದು. ಮತ್ತೆ ಸಾಮಾನ್ಯವಾಗಿ ಸರ್ ತಾವು ಪಾರ್ಟಿ ಹಾಲ್ನ ಪಾರ್ಟಿಗಳಿಗೂ ಕೊಡ್ತಾ ಇದ್ದೀರಾ ಇವಾಗ?
ಹೌದೌದು, ಮದುವೆ ಮತ್ತು ನಾಮಕರಣ ನೂರ ಇನ್ನೂರು ಜನರಿಂದ ಇನ್ನೂರೈವತ್ತು ಜನ ಹಾ, ಭಾರಿ ಅನುಕೂಲ ಇದೆ.
ಎಷ್ಟು ಜನ ಕೊಡ್ಬೋದು ಸರ್ ಮದುವೆ? ಅಂದ್ರೆ ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ಅನುಕೂಲವಾಗಿದೆ.
ಈ ಈ ಒಂದು ಪ್ರದೇಶದಲ್ಲಿ ಈ ತರ ಒಂದು ಸುವ್ಯವಸ್ಥೆಯಾದ ಒಂದು ಕಲ್ಯಾಣ ಮಂಟಪ ಆಗಲಿ, ಇದನ್ನ ನನ್ನ ತಂದೆ ತಾಯಿ ಹೆಸರಿನಲ್ಲಿ ಶ್ರೀ ರಂಗಶಂಕರಿ ಸಮುದಾಯ ಭವನ ಅಂತೇಳಿ ಹೆಸರಿಟ್ಟಿದ್ದೀನಿ.
ಹ್ಮ್ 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 ಹ್ಮ್
ವೆಜ್ಜು ನಾನ್ ವೆಜ್ ಆ ಥರ ಏನಿಲ್ಲ, ಎಲ್ಲ ವರ್ಗದವರಿಗೂ ಬಡವರ ಬಂದ್ರೆ ಒಂದು ಕಮ್ಮಿಯಲ್ಲಿ ಕೊಡ್ತಾ ಇದ್ದೀನಿ, ಹತ್ತು ಸಾವಿರ ರೂಪಾಯಿ ಕಮ್ಮಿಗೆ.
ಹಾ ಹ್ಮ್ ಓಕೆ, ಬನ್ನಿ ವೀಕ್ಷಕರೇ, ಇದೇ ಫ್ಲೋರ್ ಅಲ್ಲಿ ಇಲ್ಲೊಂದು ಹಾಲ್ ಕಟ್ಟಿದ್ದಾರೆ.
ಹ್ಮ್
ಇದು ಏನಂದ್ರೆ ಅನಂತ್ ಅವರು ಅವ್ರ ತಂದೆ ತಾಯಿ ಹೆಸರಿನಲ್ಲಿ ರಂಗಶಂಕರಿ ಸಮುದಾಯ ಭವನ ಅಂತ ಹೇಳಿ ಇದಕ್ಕೆ ಹೆಸರಿಟ್ಟಿದ್ದಾರೆ. ಒಂದು ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ಲಿಕ್ಕೆ ಈ ಹಾಲ್ ಕರೆಕ್ಟ್ ಆಗಿದೆ. ನಾವೇನಾದ್ರೂ ಚಿತ್ರೀಕರಣಕ್ಕೆ ಬಂತು ಅಂದ್ರೆ ಈ ಒಂದು ಚೇರ್ಸ್ ಎಲ್ಲ ತೆಗೆದು ಬಿಡ್ತು ಅಂದ್ರೆ ಇದೇ ಹಾಲ್ ಅಲ್ಲಿ ಒಂದು ಆಫೀಸ್ ರೂಮ್ ಸೆಟಪ್ ಆಗ್ಬೋದು, ಅಥವಾ ಒಂದು ಮೀಟಿಂಗ್ ಆಗ್ಬೋದು, ಅಥವಾ ಹಾಸ್ಪಿಟ್ಲು, ನರ್ಸಿಂಗ್ ಹೋಮ್ ಅಂದಂಗೆ ಸರ್ ಹೇಳ್ದಂಗೆ ಯಾವ ರೀತಿ ಬೇಕಾದ್ರೂ ನಾವು ಇದನ್ನ ಸೆಟಪ್ ಮಾಡಿ ಯುಟಿಲೈಸ್ ಮಾಡ್ಕೋಬಹುದು.
ಹಾಸ್ಪಿಟ್ಲ್ ಆಗ್ಬೋದು, ನರ್ಸಿಂಗ್ ಕೋರ್ಟು, ಈ ರೀತಿಯ ಬದಲಾವಣೆ ಮಾಡಿ ಬಳಸ್ಕೊಬೋದು ಚಿತ್ರೀಕರಣಕ್ಕೆ.
ಸರ್, ಇದು ಈಗ ಸಪೋಸ್ ನಾವೇನಾದ್ರೂ ಚಿತ್ರೀಕರಣಕ್ಕೆ ಬಂದ್ರೆ ಏನ್ ಬಾಡಿಗೆ ನಿಗದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ ಸರ್?
ನಾವು ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ, ದಿನಕ್ಕೆ ನಲವತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಿದ್ದೀವಿ.
ಹ್ಮ್
ಕಂಟಿನ್ಯೂಸ್ ಆಗಿ ತಿಂಗಳುಗಟ್ಟಲೆ ಮಾಡಿದಾಗ ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೋದು.
ಅಂದ್ರೆ ನಾನ್ ಕೇಳ್ತಿರೋದು ಮನೆ ಇಂಡಿವಿಜುವಲ್, ಇದು ಇಂಡಿವಿಜುವಲ್.
ಇದು ಬೇರೆ, ಒಂದೊಂದಕ್ಕೂ ಒಂದೊಂದು ಇದಾಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಈ ಕಲಾವಿದರಿಗೆ ನಿರ್ಮಾಪಕರಿಗೆ ಹೊರೆ ಆಗ್ಬಾರ್ದು.
ಹೌದು.
ಅದಕ್ಕೋಸ್ಕರ ಇದನ್ನ ನಾನು ಕನಿಷ್ಠ ದರ ಈಗ ನಾನು ಐವತ್ತು ಸಾವಿರ ಚಾರ್ಜ್ ಮಾಡ್ತಿದ್ದೆ, ಈಗ ನಲ್ವತ್ತು ಸಾವಿರ ಕೊಡ್ತೀನಿ ಬಡವರು ಬಂದ್ರೆ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ವರ್ಗದ ಜನರಿಗೆ ಯಾವುದೇ ಒಂದು ಮಡಿವಂತಿಕೆಯಿಂದ ಇಂಥವರಿಗೆ ಕೊಡ್ಬೇಕು, ವೆಜ್ಜು ನಾನ್ ವೆಜ್ಜಿಗೂ ಕೊಡ್ತಾ ಇದ್ದೀವಿ.
ಹ್ಮ್ ಓಕೆ ಓಕೆ ಸರ್.
ಇಲ್ಲಿ ತುಂಬಾ ಜನ ಬರ್ತಾ ಇದ್ದಾರೆ, ಬಳಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಈ ಕುರುಬರಳ್ಳಿ ಸರ್ಕಲ್ಲು, ಈ ಮಹಾಲಕ್ಷ್ಮೀಪುರಂ ಅಲ್ಲಿ ಎಷ್ಟು ವ್ಯವಸ್ಥಿತವಾಗಿ ಇಲ್ಲಿ ಪಾರ್ಕಿಂಗ್ ಆಗ್ಲಿ, ಲೈಟ್ ವ್ಯವಸ್ಥೆ ಎಲ್ಲದಕ್ಕೂ ಅನುಕೂಲಕರವಾಗಿದೆ.
ಹ್ಮ್ ಅನುಕೂಲಕರವಾಗಿದೆ.
ಅದನ್ನ ನಾನು ನಮ್ಮ ಕನ್ನಡ ಚಿತ್ರೋದ್ಯಮದ ನಿರ್ಮಾಪಕರಿಗೆ, ಅದನ್ನ ಕಲಾ ನಿರ್ದೇಶಕರಿಗೆ, ಅದರಲ್ಲೂ ಅವರಿಗೊಂದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇಂಥ ಚಲನಚಿತ್ರ ಉದ್ಯಮಕ್ಕೆ ಸಂಬಂಧಪಟ್ಟವರ ಮನೆಗಳನ್ನ ಅವ್ರು ಬಳಸ್ಕೊಂಡಿದ್ದೆ ಆದ್ರೆ ಅವ್ರಿಗೂ ಅನುಕೂಲ, ನಮಗೂ ಅನುಕೂಲ ಆಗುತ್ತೆ ಅಂತ ಒಂದು ಮನವಿನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂತೋಷ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಹೊನ್ನಪ್ಪ ಭಾಗವತ್ರವರ ಮಗಳು ಅಳಿಯನ ಮನೆಗೆ ಬಂದಿದ್ದೀನಿ. ಇವತ್ತಿನ ದಿವಸ ಅವ್ರ ಮನೆ ಚಿತ್ರೀಕರಣಕ್ಕೆ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದನ್ನು ಎಲ್ಲ ನಾನು ತೋರಿಸ್ದೆ. ಥರ್ಡ್ ಫ್ಲೋರ್ ಬಂದ್ರೆ ಇಲ್ಲೊಂದು ಹಾಲ್ ತೋರಿಸ್ದೆ. ಇದ್ರಲ್ಲಿ ನಾವು ಏನೇನು ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ವೀಕ್ಷಕರೇ, ನಮ್ಮ chitraloka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗದೆ ಇರೋರಿಗೆ ತಮ್ಮ ಸ್ನೇಹಿತರು ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಶೇರ್ ಮಾಡಿ. ಹೋಗಿ ಬರ್ತೀನಿ ನಾನು ಮತ್ತೆ ಕೆ ಎಂ ವೀರೇಶ್. ನಮಸ್ಕಾರ.
ನಮಸ್ಕಾರ.